ಮಾರುತಿ ಗುಡಜ್ರಿ ಸಾಂಕೇತಿಕವಾಗಿ ಗೋಕಾಕ್ ತಾಲೂಕಿನ ಎಲ್ಲ ಜನರು ಸೇರಿ ಇವತ್ತು ನಾವು ಪ್ರತಿಭಟನೆ ಈ ಪ್ರಥಮ ವಿರುದ್ಧ ಹಮ್ಮಿಕೊಂಡಿದ್ದೇವೆ ವಿಷಯ ಏನಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಇದೆ ಮತ್ತು ಏನು ನಮಗೆ ಕೊಟ್ಟಿರುವಂತ ವಾಕ್ ಸ್ವಾತಂತ್ರ್ಯವನ್ನ ಪ್ರಶ್ನೆ ಮಾಡುತ್ತಿರುವ ಈ ನಾಲಯ ಪ್ರತಮ್ನನು ಕೊಡಲೆ ಈತನ ಮೇಲೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲು ಮಾಡಿ ಯಾಕಂದ್ರೆ ಸಮಾಜ ಇದೆ ನಮಗೋಸ್ಕರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಯಾರೇ ಮಾತಾಡಿದ್ರು ಸಹಿತ ಅವ್ರ ಮೇಲೆ ನಿರ್ದೇಶನವಾಗಿ ಕ್ರಮ ಕೈಗೊಳ್ಳಲು ಸಮಾಜ ಕಲ್ಲಲ್ ಇದೆ ಆದ್ರಿಂದ ದಯಾ ದಯಮಾಡಿ ನಾವು ಇವತ್ತೇನು ತಹಸೀಲ್ದಾರ್ ಮೂಲಕ ಪೊಲೀಸ್ ಮಹಾ ನಿರ್ದೇಶಕರು ಇವರಿಗೆ ಮನವಿ ಸಲ್ಲಿಸ್ತಾ ಇದೀವಿ ಆ ಮನವಿ ಏನಿದೆ ಅಂದ್ರ ಈ ಏನು ಪ್ರತಿನ ನಲಯ ಈತನು ಬಾಬಾ ಸಾಹೇಬ್ರ ಅವ್ರ ಬಗ್ಗೆ ಬಗ್ಗೆ ಅಸಹ್ಯವಾಗಿ ಮಾತನಾಡಿದನ ಅದೇನಂದ್ರ ಅರತ್ತು ವರ್ಷ ಆದ್ಮೇಲೆ ನಾನು ಸ್ವರ್ಗಕ್ಕೆ ಹೋಗಿ ಅವ್ರ ಜೊತೆ ಈ ಸಂವಿಧಾನ ಬರೆದಿರುವಂತ ಚರ್ಚೆ ಮಾಡ್ತಾನಂತೇಳಿ ಈ ಚೇತನ ಇವನಿಗೆ ನಾಚಿಕೆ ಬರಬೇಕು ಇವನಿಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ದೆ ಕೂಡಲೆ ಇವನು ಸಾರ್ವಜನಿಕವಾಗಿ ಯಾಚಿಸಬೇಕು ಇಲ್ಲದಿದ್ರೆ ಮುಂದಿನ ದಿನಮಾನದಲ್ಲಿ ಇವಾಗ ನಾವು ಶಾಂತಿಯುತವಾಗಿ ಹೋರಾಟ ಮಾಡಿದೀವಿ ಬರುವಂತ ದಿನಮಾನಗಳಲ್ಲಿ ಏನಾರು ಕ್ಷಮೆ ಕೇಳಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ ಇದಕ್ಕೆ ನೇರವಾಗಿ ನೀವೇ ಕಾರಣ ಆಗ್ತೀರಾ ಮತ್ತೆ ಇನ್ನೊಂದು ವಿಷಯ ಏನಂದ್ರೆ ಬಿಗ್ ಬಾಸ್ ನಲ್ಲಿ ಈತನು ಆತ್ಮಹತ್ಯೆಗೆ ಯತ್ನ ಮಾಡಿದಾನೆ ಪೊಲೀಸ್ ಇಲಾಖೆ ಸ್ವಯಂ ಪ್ರೇರಿತವಾಗಿ ಇವನ ಮೇಲೆ ದೂರು ದಾಖಲ ಮಾಡ್ಕೋಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೊತೀವಿ ಯಾಕಂದ್ರೆ ಮಾನವೀಯತೆ ದೃಷ್ಟಿಯಲ್ಲಿ ನೀವು ಎಷ್ಟೋ ಪೊಲೀಸ್ ಇಲಾಖೆದವರು ಕೆಲಸ ಮಾಡ್ತಾ ಇದ್ದೀರಾ ನಾವು ನಿಮ್ ಮೇಲೆ ಬಹಳ ಗೌರವ ಇದೆ ಯಾಕಂದ್ರೆ ಇವತ್ತು ನಾವೆಲ್ಲರೂ ಜೀವಿಸ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣ ಪೊಲೀಸ್ ಇಲಾಖೆ ಆ ಒಂದು ಏನಂದ್ರೆ ಒಂದು ಇನ್ಸಿಡೆಂಟ್ ಆಗಿದೆ ಆತನ ಇನ್ನೊಬ್ಬರ ಜೊತೆ ಜಗಾ ಮಾಡಿರ್ತಾನ ಕೇಸ್ ಅಂಡ್ ಕೌಂಟರ್ ಕೇಸ್ ಆಗಿರ್ತೈತಿ ಆ ಕೇಸ್ ಆದಾಗ ಆ ಕೇಸನ್ನ ಯಾಕೆ ತಗೊಂಡಿರ ಅಂತ ಹೇಳಿ ಪೊಲೀಸ್ ಇಲಾಖೆದವ್ರಿಗೆ ಪ್ರಶ್ನೆ ಮಾಡ್ತಾನ ಅಲ್ಪ ನೋಡೋಣ ನೀ ಪೊಲೀಸ್ ಕೇಸ್ ಮಾಡಿದ ಅದನ್ನ ಎನ್ಕ್ವೈರಿ ಮಾಡೋರು ಅದನ್ನ ಪರಿಶೀಲನೆ ಮಾಡೋರು ಅದ್ರದೇ ಅದೊಂದು ಪೊಲೀಸ್ ಇಲಾಖೆ ಇದೆ ಅವರನ್ನ ನೀನು ಪ್ರಶ್ನೆ ಮಾಡಬೇಡ ಇವತ್ತು ನಾವೆಲ್ಲರೂ ಸೇರಿ ಈತನ ಹೇಳಿಕೆಯನ್ನು ಬಹಳ ಖಂಡಿ ಕಡಾಖಂಡಿತವಾಗಿ ಖಂಡನೆ ಮಾಡ್ತೀವಿ ಈ ಚಲನಚಿತ್ರ ಮಂಡಳಿ ವಾಹಿನಿಯ ಈ ಪ್ರಥಮ ಇದಾನಲ್ಲ ಅವ ಏಕ ಸಂವಿಧಾನ ಬಗ್ಗೆ ಅಪ ಸಂವಿಧಾನ ಬಗ್ಗೆ ಹೇಳಿಕೆ ನೀಡಿದ್ದಾನೆ ಮತ್ತೆ ಇನ್ನೊಂದು ನಾವು ಪ್ರಥಮ ಅವ್ರಿಗೆ ನಾವು ಏನ್ ಹೇಳ್ತು ಅಂದ್ರೆ ಸಂವಿಧಾನ ಇದ್ದಾಗ ಇವತ್ತು ನೀಶನ ಗಡಿಯತ್ತಿ ಸೈಧಾನಕ್ಕ ನಿಮ್ಮ ಒಂದು ನಾಯಸಿ ಕೊಡ್ತೀರ ಕೇಳಿ ಇವತ್ತ ಈ ದೇಶ ನಡಿಸಿದ್ನ ಸಂವಿಧಾನದಿಂದ ನಿಮ್ಮ ಬಂದ್ ಚೇಂಜ್ ಮಾಡಕ್ ಆಗಲ್ಲ ಇವ್ರು ಕರ್ನಾಟಕದ ಇವ್ರು ಚೆನ್ನ ಒಂದಾಳಿ ಚಲನಚಿತ್ರ ಮಂಡಳಿಯವ್ರನ್ನ ಕೂಡಲೇ ವಜಾ ಮಾಡ್ಬೇಕು ಮಾಡದಿಲ್ಲ ಚಲನಚಿತ್ರ ಮಂಡಳಿ ಮುಂದೆ ನಾವು ಬಂದ್ರೆ ಇಡೀ ದಲಿತ ಸಮಾಜ ಕೂಡ ಸ್ಟ್ರೈಕ್ ಮಾಡ್ತೋ ಮತ್ತೆ ಇಲ್ಲ ಈ ಗೃಹ ಮಂತ್ರಿಗಳ ತಕ್ಷಣ ಅವ್ನ ಅರೆಸ್ಟ್ ಬಂದ್ತಿಲ್ಲ ಅಂದ್ರೆ ಸ್ವಾಪನೆ ಕೇಳಿಲ್ಲ ಅಂದ್ರೆ ಇಡೀ ಬೆಂಗಳೂರು ದೇಶ ಅಂತ ನಾವು ಸ್ಟ್ರೈಕ್ ಮಾಡ್ತೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಯಾವಾಗ ಅಪಮಾನ ಮಾಡಿದ್ನ ಹಲಕ್ಷನ್ ಮಕ್ಕಳಿಗೆ ಯಾವತ್ತು ಪ್ರಗತಿಯನ್ನು ಕೊಡಬಾರದು ಅಂತಕ್ಕಂಥ ನಾವು ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ಕೋತ ಜಯಿಂದೇನಿ ನಾವು ಪ್ರತಿಭಟನೆ ಹಮ್ಮಿಕೊಂಡಂತ ಉದ್ದೇಶ ಏನಂತಂದ್ರೆ ನಟ ಪ್ರಥಮ ಅನ್ನುವಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದಲಾಗಿ ಹಗುರವಾಗಿ ಮಾತಾಡಿ ಅವರನ್ನ ಅವಮಾನಿಸಿದಂತ ಘಟನೆ ಸಲುವಾಗಿ ನಾವಿವತ್ತು ಹೋರಾಟ ಮಾಡ್ತಾ ಇದ್ದೇವೆ ಪ್ರಥಮದ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೇವೆ ನಟ ನಟ ಅಂತಂದ್ರ ದೇಶ ರಾಜ್ಯಕ ಅಥವಾ ಸಮಾಜಕ್ಕೆ ಒಂದು ಒಳ್ಳೆ ವಿಚಾರಗಳನ್ನ ಒಳ್ಳೆ ವ್ಯಕ್ತಿತ್ವವನ್ನ ಹೊಂದಿರುವಂತ ವ್ಯಕ್ತಿ ಆದ್ರ ಮಾತ್ರ ಸಾಮಾಜಿಕವಾಗಿ ಬೆಳಿತಕ್ಕಂತ ವ್ಯಕ್ತಿ ಇಲ್ಲ ಇಲ್ಲಂತಂದ್ರೆ ಈ ಒಬ್ಬ ಗುಂಡ ವರ್ತನೆ ಇಲ್ಲ ಒಬ್ಬ ಮಾನಸಿಕ ಅಸ್ವಸ್ಥನ ವರ್ತನೆ ಇಲ್ಲ ಒಬ್ಬ ಹುಚ್ಚಿನ ವರ್ತನೆ ಮಾಡಿದ್ರ ಇನ್ ಇಲ್ಲಿರಬಾರ್ದು ಮಾನಸಿಕ ಅಸ್ವಸ್ಥ ನಿಮಸಾನ ಅಥವಾ ಧಾರವಾಡ ಎಲ್ಲರೂ ಒಂದ್ ದೊಡ್ಡ ಒಂದು ಆಸ್ಪತ್ರೆ ನೋಡಿ ಹಾಸ್ಪಿಟಲ್ ಹೇಳಿ ನಾ ಹೇಳ್ತೇನೆ ಮತ್ತ ಆಮೇಲೆ ಅಂಬೇಡ್ಕರ್ ಅವ್ರ ಹಗುರ ಬಗ್ಗೆ ಹಗುರವಾಗಿ ಮಾತಾಡ್ತಾನ ಅವರು ವಿಶ್ವ ವಿಶ್ವ ಮಾನವ ಅವರು ವಿಶ್ವ ಜ್ಞಾನಿ ಅವರು ವಿಶ್ವದ ಬಂಧು ವಿಶ್ವದ ತಾಯಿ ತಂದೆ ದೀನ ದಲಿತರಿಗಾಗಿ ಬದುಕಿದಂತ ಒಬ್ಬ ವ್ಯಕ್ತಿ ಅವ್ರ ಬದಲಾಗಿ ಮಾತಾಡುವಂತ ಅವ್ರ ಬೂಟಿನ ಧೂಳಿಗೆ ಸಮಾನನಲ್ಲ ಈ ಪ್ರಥಮ ಯಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೂಟಿನ ಧೂಳಿಗೆ ಸಮಾನವಾದಂತ ವ್ಯಕ್ತಿ ಸಮಾನ ಕೂಡ ಅಲ್ಲದ ಆದಂತ ವ್ಯಕ್ತಿ ಒಬ್ಬ ಮಾತಾಡ್ತಾನಂತಂದ್ರ ಇದು ಒಂದ್ ಹುತ್ತರ ಮಾಡುವಂತ ಕೆಲಸ ಅದಕ್ಕೆ ಆ ಹುತ್ತಿನ ಬದ್ಲಿ ಎಷ್ಟು ಮಾತಾಡಿದ್ರು ಸುಳ್ಳದ ರೀ ಈಗ ಮತ್ತೆ ಸಾಮಾಜಿಕವಾಗಿ ಮತ್ತೆ ಯಾರ್ಯಾರ್ದೋ ಬದ್ಲಿ ಆ ದೈವಮಾನವ್ರ ಬದಲಿ ಅಥವಾ ಏನೋ ಒಬ್ಬ ಸಾಮಾಜಿಕ ವ್ಯಕ್ತಿಗಳ ಬದಲಿ ಮಾತಾಡುತ್ತಂತ ಅಂತ ಇವರು ದಯಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇವನ್ ಮೇಲೆ ತಾವಾ ಸುಮೋಟವನ್ನು ದಾಖಲು ಮಾಡ್ಕೊಂಡ ಇವನ್ ಮೇಲೆ ಎಫ್ ಆರ್ ಮಾಡಿ ಇವನ್ನ ಅರೆಸ್ಟ್ ಮಾಡ್ಬೇಕು ಮತ್ತ ಇವ್ ಸಾಮಾಜಿಕವಾಗಿ ಮತ್ತ ಆಮೇಲೆ ಪಬ್ಲಿಕ್ ಆಗಿ ಇವು ನಮ್ಮ ಎಲ್ಲಾ ಸಮಾಜದ ಬಂಧುಗಳನ್ನ ಕ್ಷಮೆ ಕೇಳ್ಬೇಕು ಅಂಬೇಡ್ಕರ್ ಅನ್ಯಾಯಿಗಳನ್ನ ನಾ ಕೇಳ್ಕೊಳ್ತೇನ್ರಿ ಮಂಜುಳಾ ರಾಮಗಾನಟ್ಟಿ ಅಂತ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷನ್ ಬಿಡ್ರಿ ಸ್ವಲ್ಪ ನಾವ್ ಬಿಟ್ರೆ ಇವತ್ತು ಒಬ್ಬ ಇಷ್ಟ ಮಾತಾಡ್ತಾನ ಇಷ್ಟ ಉದ್ದ ಪ್ರಕೃತಿದ್ ಮಾತಾಡ್ತಾನ ಈ ಇಷ್ಟ ಲೋಪತ್ತಾನ ಮತ್ತೊಬ್ಬ ಇನ್ನಷ್ಟು ಲೋಪ ಐತೆ ಸಂವಿಧಾನದಾಗ ಸಂವಿಧಾನದ ಲೋಪ ಲೋಪಿಲ್ಲ ಇವನು ತಲೆ ಸರಿ ಇಲ್ಲ ಇವ್ ಹುಸ್ಸು ಆದಾನು ಇವಳು ಹೋಲ್ದ ಧಾರವಾಡಕ್ಕೆ ಅಡ್ಮಿಟ್ ಮಾಡ್ರಿ ಹುತ್ ಆಸ್ಪತ್ರೆಗೆ ಒಂದ ಇಲ್ಲ ತೋ ಮುಟ್ಟೋ ಕೇಸ್ ಮಾಡಬೇಕು ಇಲ್ಲಪ್ಪಾ ಬಹಿರಂಗವಾಗಿ ಕ್ಷಮೆ ಕೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲ್ ಬಿಡುವಂತ ಕೆಲಸವನ್ನು ಮಾಡಬೇಕು ಅನ್ನುವಂತ ಒಬ್ಬ ಕಿಡಿಗೇಡಿ ರಾಜ್ಯದಲ್ಲಿ ಸಂವಿಧಾನ ಬೇಗ ಇದ್ದಂತ ಒಂದು ಭರವಸನ್ನ ಕೆಡಿಸುವುದಕ್ಕಾಗಿ ಲೋಪ ಇದೆ ಲೋಪ ದೋಷ ಇದೆ ಹಾಗಿದೆ ಹೀಗಿದೆ ಅದು ಇದೆ ಇದು ಇದೆ ಒಂದ ಹುಚ್ಚಿರುತ್ತ ಅವ ಮಾತಾಡಿದಾನ ಅಲ್ಲಪ್ಪ ಪ್ರಥಮ ಇಡೀ ನಮ್ಮ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನವನ್ನ ನಮ್ಮ ದೇಶ ಎಲ್ಲ ಎಷ್ಟೋ ದೇಶಗಳು ಅದನ್ನ ಒಪ್ಪಿಕೊಂಡು ನಮ್ಮ ದೇಶದ ಸಂವಿಧಾನ ಶ್ರೇಷ್ಠ ಅಂತ ಹೇಳಿ ಅವ್ರು ಒಪ್ಪಿಕೊಳ್ಳುವಾಗ ನಿನ್ನಂತ ನಾಯಿ ನಿನ್ನಂತ ಹಂದಿ ಏನಾಗಲ್ಲ ಅಂದ್ರ ಏನು ಕಡಿಮೆ ಆಗೋದಿಲ್ಲ ಆಗೋದಿಲ್ಲ ಅದಕ್ಕಾಗಿ ನಾವಿವತ್ತು ಎಲ್ಲರೂ ಸೇರಿ ಪ್ರಥಮ ಒಂದು ಸೋಮೋಟೋ ಕೇಸ್ ದಾಖಲಾಗಬೇಕು ಇಲ್ಲ ತರ ಬಹಿರಂಗವಾಗಿ ಕ್ಷಮೆ ಆಗಬೇಕು ಇಲ್ಲ ನಾವು ನಾವಿವತ್ತು ಗೋಕಾಕ್ ತಾಲೂಕದಲ್ಲಿ ಮಾಡಿದೀವಿ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕು ತಾಲೂಕ ಪ್ರತಿ ಜಿಲ್ಲೆಯಲ್ಲಿ ಆ ನಾಲಾಯಕನ ವಿರುದ್ಧ ನಾವು ಉಗ್ರವಾದ ಹೋರಾಟವನ್ನ ಮಾಡಬೇಕಾಗ್ತದೆ ಅಂತಕ್ಕಂತ ಇವತ್ತು ನಾವು ಮಾಧ್ಯಮದ ಮಿತ್ರರ ಮುಖಾಂತರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀವಿ ಮಾಡೋ ಕಾರಣ ಏನಂದ್ರ ಈ ನಾಲಾಯಕ ಪ್ರಥಮ ಮಾಡಿದಂತ ಹಿತಾಪತಿಗೆ ಇದು ಹೋರಾಟ ಮಾಡಬೇಕಾಗಿತಿ ಇಂಥ ನಾಲಾಯಕ ಇರೋದ್ರಿಂದನ ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಾರ ಇಂಥ ನಾಯಕರನ್ನ ಎಲ್ಲಿ ಹಚ್ಚ ಗತ್ತಿಗೆ ಹಚ್ಚಬೇಕಂತ ಅವ್ರು ಬರದಂತ ಸಂವಿಧಾನ ಮೇಲೆ ಮಾತಾಡ್ತಾನ ನನ್ ಮಗ ಇವಂಗ ಇವನು ಇವಂಗ ಇವ್ ಇವ್ ಮಾಡುವಂತ ಇವಂಗ ಗೊತ್ತಿಲ್ಲ ಇವ್ ಕಿಡಿಗೇಡಿ ಏನ ಏನ್ ಮಾಡಿ ಬಂದ್ ಬಿಗ್ ಬಾಸ್ ಯಾರಿಗೂ ಗೊತ್ತಿಲ್ಲ ಕೇಸ್ ಆಗ್ಬೇಕಾಗಿತ್ತು ಮೇಲೆ ಆದ್ರೂ ಅಧಿಕಾರಿಗಳು ಯಾಕೆ ಬಿಟ್ಟಾರ ಗೊತ್ತಿಲ್ಲ ಈ ನಗನ್ ನನ್ ಮಗನ ಮೇಲೆ ಕೇಸ್ ಆಗಲೇಬೇಕು ಆಗಲಿಲ್ಲ ಆಗ್ಲಿಲ್ಲ ಮುಂದಿನ ದಿನಮಾನಗಳಲ್ಲಿ ಈಗ ನಾವು ಫೋಟೋ ಮೇಲೆ ಚಪ್ಪಲ್ ಹಾಕಿ ಬಡ್ದವ್ ಏನು ಮುಂದ್ ಹೋಗಿ ನಾವ್ ಬಡಿತಾವ ಸಂವಿಧಾನ ಎಲ್ಲಾರ್ಗು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಾರ ಯಾಕೆ ಕೊಟ್ಟಾರಪ್ಪಾ ಅಂದ್ರೆ ಇಂತ ಕಿತಾಪತಿ ಆಗ್ರಂತ ಇಂಥ ನಾಲಯ ಶಿವಮಕ್ಕಳು ಹುಟ್ಟಿದಾರ ಅವರು ಸಂವಿಧಾನ ಬರ್ದ ಈಗ ಎಲ್ಲಾರಿಗೂ ನ್ಯಾಯ ಸಿಗ್ಬೇಕಂತ ಅವ್ರು ಮಾಡಿದಾರ ಆದ್ರೂ ಕೂಡ ನಮ್ಮ ದಲಿತರಿಗೆ ನ್ಯಾಯ ಸಿಗ್ತಾ ಇಲ್ಲ ಯಾಕೆ ಸಿಗ್ತಾ ಇಲ್ಲಪ್ಪ ಅಂದ್ರ ಪ್ರತಿ ಒಂದು ಏನಾರ ನಾವು ಪಡ್ಕೋಬೇಕಂದ್ರ ಹೋರಾಟ ಮೂಲಕನೂ ಪಡ್ಕೋಬೇಕಾಗಿದೆ ಸಂವಿಧಾನ ಐತಿ ನಮ್ಮಲ್ಲಿ ಆದ್ರೂ ಹೋರಾಟ ಮಾಡೇ ಪಡ್ಕೋಬೇಕು ಸ್ವತಂತ್ರ ನಮಗ ಇನ್ನೂ ಸಿಕ್ಕಿಲ್ಲ ನಮಗೆ ಸ್ವತಂತ್ರ ಸಿಗ್ಬೇಕಂದ್ರೆ ಇಂಥ ನಾಲ್ಕು ಗಿಡಗೇಗಳ ಒದ್ದ ಒಳಗ ಹಾಕ್ಬೇಕು ಅಂದಾಗ ನಮಗ ನ್ಯಾಯ ಸಿಗ್ತೈತಿ ಇನ್ನು ಮುಂದಿನ ದಿನಮಾನಗಳಲ್ಲಿ ನಮಗ ಅವಂಗ ಅರೆಸ್ಟ್ ಮಾಡಿ ಅವಂಗ ಏನು ಶಿಕ್ಷೆ ಕೊಡೋದು ಕೊಟ್ರ ಮಾತ್ರ ನಾವು ಸುಮ್ಮನೆ ಇರ್ತಾವ ಇಲ್ಲಾಂದ್ರೆ ನಾವು ಎಲ್ಲಾ ಸಮಾಜದವರು ಕೂಡಿ ಇವನು ಬಾಯ ಆಗಬುಟ್ ಆಯ್ಕೆ ಇವನು ಮಗನ ಎಲ್ಲಿ ಹಚ್ಬೇಕು ಹಚ್ಚುತ್ತವು ಇದು ನಮ್ಮ ಪ್ರತಿಜ್ಞೆ ಐತಿ ನಾವು ಯಾವತ್ತಿಗೂ ನಾವು ದಲಿತ ಸಮಾಜ ಯಾವ ಸಮಾಜ ನಾವು ಬಿಡುದಿಲ್ಲ ಎಲ್ಲಾ ಸಮಾಜಕ್ಕೊಂದು ನಡೆಯುವಂತ ನಮ್ಮ ಜನ ಐತಿ ಅದಕ್ಕ ನಾನು ಉಗ್ರವಾದ ಹೋರಾಟ ಮಾಡ್ತೇನೆ ಅಂತ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಪ್ರಥಮ ಹುಷಾರು